ಬೆಂಗಳೂರಿನಿಂದ ಪರಶುರಾಮನ ಪ್ರತಿಮೆಯ ಬಿಡಿ ಭಾಗಗಳನ್ನ ಪೊಲೀಸರು ವಶಪಡಿಸಿಕೊಂಡು KARKALA ಠಾಣೆಗೆ ತಂದ ನಂತರ ಪರಶುರಾಮನ ಪ್ರತಿಮೆ ಸಂಪೂರ್ಣ ನಕಲಿ ಎನ್ನುವಂಥದ್ದು ಜಗಜ್ಜಾಹೀರಾಗಿದೆ. ಯಾಕೆ ಹೇಳಿದ್ರೆ, ವಶಪಡಿಸಿಕೊಂಡಿರುವ ಬಿಡಿ ಭಾಗಗಳಲ್ಲಿ ಪರಶುರಾಮನ ಸೊಂಟದ ಕೆಳಗಿನ ಎಲ್ಲವೂ ಭಾಗವು, ಅಂದ್ರೆ ಎರಡು ಕಾಲುಗಳು ಸೇರಿದಂತೆ ಎಲ್ಲವೂ ಭಾಗಗಳು ಪತ್ತೆ ಆಗಿರುವುದರಿಂದ, ಈಗಾಗಲೇ ಪರಶುರಾಮನ ಬೆಟ್ಟದಲ್ಲಿ ಸೊಂಟದಿಂದ ಕೆಳಗೆ ಅರ್ಧ ಪ್ರತಿಮೆ ಇರೋದ್ರಿಂದ ಅಲ್ಲಿ ಇರುವ ಪ್ರತಿಮೆ ಅದು ಸಂಪೂರ್ಣ ನಕಲಿ ಅನ್ನುವಂಥದ್ದು ಸಾಬೀತಾಗಿದೆ. ಇದರಿಂದಾಗಿ ಕಳೆದ 1.5 ವರ್ಷಗಳಿಂದ KARKALA ಶಾಸಕರು ಕ್ಷೇತ್ರದ ಜನತೆಗೆ ನಿರಂತರವಾಗಿ ಹೇಳುತ್ತಿದ್ದ ಸುಳ್ಳು ಇವತ್ತು ಜಗತ್ತಿಗೆ ಗೊತ್ತಾಗಿದೆ. ಅದರಿಂದ KARKALA ಶಾಸಕರು ಕ್ಷಮಾಪಣೆ ಕೇಳಬೇಕು, ಪ್ರಾಯಶ್ಚಿತ್ತಕ್ಕಾಗಿ ಅವರು ರಾಜೀನಾಮೆ ಕೊಡಬೇಕು ಅನ್ನುವಂತ ಗಟ್ಟಿಯಾದ ಆಗ್ರಹವನ್ನ ಈ ಪತ್ರಿಕಾಗೋಷ್ಠಿಗಳ ಮೂಲಕ ಮಾಡುದು. ಇದರ ಜೊತೆಯಲ್ಲಿ ನಿನ್ನೆ ಬಿಜೆಪಿಯ ಮುಖಂಡರುಗಳೆಲ್ಲ ಸೇರಿಕೊಂಡು ಜಿಲ್ಲಾಧಿಕಾರಿ ಅವರ ಕಚೇರಿಗೆ ಹೋಗಿ ಮನವಿ ಕೊಟ್ಟಿದ್ದಾರೆ. ನಾನು ಮಾಡಿದ ತಪ್ಪನ್ನ ಮರೆಮಾಚಲಿಕ್ಕೆ, ಇಲ್ಲಿ ಜನರಿಗೆ ದಿಕ್ಕನ್ನ ತಪ್ಪಿಸಿ ಬೇರೆ ಕಡೆ ಗಮನವನ್ನು ಸೆಳೆಸುವ ನಿಟ್ಟಿನಲ್ಲಿ ಜಿಲ್ಲಾಧಿಕಾರಿಗಳಿಗೆ ಹೋಗಿ ಮನವಿಯನ್ನು ಕೊಡುವಂತ ಪ್ರಯತ್ನ ಮಾಡಿದ್ದಾರೆ. ಇದು ಅವರ ಮಾನವನ್ನು ಉಳಿಸಿಕೊಳ್ಳಿಕ್ಕೆ ಅವರು ಜಿಲ್ಲಾಧಿಕಾರಿ ಅವರಿಗೆ ಕಡೆಗೆ ಮನವಿಯನ್ನು ಕೊಟ್ಟದ್ದು ಅಂತ ಹೇಳಲಿಕ್ಕೆ ನಾವು ಬಯಸ್ತೇವೆ. ಇದರ ಜೊತೆಯಲ್ಲಿ ವಿಶೇಷವಾಗಿ ನಿನ್ನೆ ಅವರ ಮನವಿಯನ್ನು ಕೊಡುವ ಸಂದರ್ಭದಲ್ಲಿ ಮತ್ತು ಉಡುಪಿಯಲ್ಲಿ ಪ್ರತಿಭಟನೆಯನ್ನು ಮಾಡುವ ಸಂದರ್ಭದಲ್ಲಿ ನಮ್ಮ ನೆಚ್ಚಿನ ನಾಯಕರಾಗಿರುವ ಉದಯ್ ಕುಮಾರ್ ಶೆಟ್ಟಿ ಅವರು ಕೆಲವು ಶಬ್ದಗಳನ್ನು ಉಪಯೋಗಿಸಿ ಮಾತನಾಡಿದ್ದಾರೆ. ಅವರ ಶಬ್ದದ ಪ್ರಯೋಗವನ್ನ KARKALA ಬ್ಲಾಕ್ ಕಾಂಗ್ರೆಸ್ ಅತ್ಯಂತ ಕಟುವಾಗಿ ಖಂಡಿಸ್ತದೆ. ಬಿಜೆಪಿಯ ನಾಯಕರುಗಳಿಗೆ ಅವರದೇ ಭಾಷೆಯಲ್ಲಿ ಉತ್ತರ ಕೊಡುವ ಶಕ್ತಿ ಸಾಮರ್ಥ್ಯ ಕಾಂಗ್ರೆಸ್ಗೆ ಇದೆ. ಆದರೆ ನಾವು ಯಾರು ಕೂಡ ಅವರ ಮಟ್ಟಕ್ಕೆ ಇಳಿಲಿಕ್ಕೆ ನಾವು ಹೋಗುವುದಿಲ್ಲ ಅನ್ನುವಂಥದ್ದು ಕಾರ್ಕಳದ ಬಿಜೆಪಿಯವರು ತಿಳ್ಕೊಳ್ಬೇಕು. ಅವರು ಹೇಳ್ತಾರೆ, ಉದಯ್ ಕುಮಾರ್ ಶೆಟ್ಟಿ ಅವರು ಬೆಂಗಳೂರಿನಲ್ಲಿ ಪೈರನ್ ಹಾಕ್ತಾರೆ, ಕಾರ್ಕಳದಲ್ಲಿ ಪ್ಯಾಂಟ್ ಉಟ್ಕೊಳ್ತಾರೆ. ಪೈರನ್ ಹಾಕೋದು ಪ್ಯಾಂಟ್ ಉಡುದು ಅದು ತಪ್ಪ? ನಿಮ್ಮ ನಾಯಕರು ಸುನೀಲ್ ಕುಮಾರ್ ಕಾರ್ಕಳಕ್ಕೆ ಬರುವಾಗ ಜೋಳಿ ಹಾಕೊಂಡು ಬರುವಾಗ ಅವರು ಏನು ಉಟ್ಕೊಂಡಿದ್ರು? ಅವರು ಕೂಡ ಪೈರನ್ ಉಟ್ಕೊಂಡದಲ್ವಾ? ಈಗ ಹಾಕೋದು ಅವರು ಪ್ಯಾಂಟ್ ಅಲ್ವಾ? ಪರಶುರಾಮನ ಶಾಪ ನಿಮ್ಗೆ ತಟ್ಟಿದ್ರೆ ನಾಳೆ ಪ್ಯಾಂಟ್ ಹಾಕುವ ಯೋಗ್ಯತೆ ನಿಮ್ಗೆ ಇರುವುದಿಲ್ಲ. ನೀವು ಪುಟ್ಕೋಸಿಯಲ್ಲಿ ನಿಲ್ಲುವಂತ ಅನಿವಾರ್ಯತೆ ಬರ್ಬೋದು. ಎಚ್ಚರಿಕೆ ವಹಿಸಬೇಕು KARKALA ಬಿಜೆಪಿಯವರು. ಮಹಾವೀರ್ ಹೆಗಡೆ ಅವರು ಹೇಳ್ತಾರೆ, ಉದಯ್ ಕುಮಾರ್ ಶೆಟ್ಟಿ ಅವರ ಜಾತಿಯ ಬಗ್ಗೆ ಜಾತಿಯವರಿಗೆ ದೌರ್ಜನ್ಯ ಮಾಡಿದ್ರು ಅಂತ ಹೇಳ್ತಾರೆ. ಮಹಾವೀರ್ ಹೆಗಡೆ ಅವರಿಗೆ ಒಂದು ನೆನಪಿಸ್ಲಿಕ್ಕೆ ನಾನು ಬಯಸ್ತೇನೆ. ಸುನೀಲ್ ಕುಮಾರ್ ಅವರು ಸಿಮೆಂಟ್ ಹಗರಣದಲ್ಲಿ ಸಿಕ್ಕಿಬಿದ್ದಾಗ, ಅವರ ಕಚೇರಿಯಲ್ಲಿ not for sale cement ಸಿಕ್ಕಿಬಿದ್ದಾಗ ಆ ವಿಡಿಯೋವನ್ನು ತೆಗೆದದ್ದು ಮಹಾವೀರ್ ಹೆಗಡೆ ಅನ್ನುವಂತ ಗುಮಾನಿಯ ಮೇಲೆ ಮಹಾವೀರ ಹೆಗಡೆ ಅವರ ಮೊಬೈಲ್ಗಳನ್ನ ಟ್ಯಾಪ್ ಮಾಡಿಸಿ ಮಹಾವೀರ್ ಹೆಗಡೆ ಅವರನ್ನ ಬಿಜೆಪಿ ಕಚೇರಿಯಿಂದ ಹೊರಗಿಟ್ಟದನ್ನ ಮಹಾವೀರ್ ಹೆಗಡೆ ಅವರು ಮರ್ತಿರ್ಬೋದು, ಆದ್ರೆ ನಾವು ಮರ್ತಿಲ್ಲ. ಮಹಾವೀರ್ ಹೆಗಡೆ ಅವರು ನಿಮ್ಗೆ ನಾವು ನೆನಪಿಸ್ಲಿಕ್ಕೆ ಇಷ್ಟಪಡ್ತೇವೆ.
ಇವತ್ತು ನವೀನ್ ನಾಯ್ಕ್ನವರು, ಅವರಿಗೆ ನವೀನ್ ನಾಯ್ಕ್ನವರಿಗೆ ಒಂದು ಬಹಿರಂಗ ಸವಾಲು. ಅವತ್ತು ಕಂಚಿನ ಪ್ರತಿಮೆ ಅಂತ ಹೇಳಿ ಏನು ಪ್ರತಿಮೆಯನ್ನ ಟ್ರೈನ್ ನಲ್ಲಿ ಮೇಲೆ ಎತ್ತಿದ್ರಲ್ಲ, ಆ ವಿಡಿಯೋವನ್ನ ನಾವು ಬಹಿರಂಗ ಮಾಡಿದ್ದೆವು. ಆ ವಿಡಿಯೋ ನಮಗೆ ಕೊಟ್ಟದ್ದು ಬಿಜೆಪಿ ಅವರು. ನೀವು ಕ್ಷೇತ್ರದ ಅಧ್ಯಕ್ಷರು, ನಿಮ್ಗೆ ತಾಕತ್ತಿದ್ರೆ ಆ ವಿಡಿಯೋವನ್ನ ನಿಮ್ಮ ಪಕ್ಷದವರು ಯಾರು ರಿಲೀಸ್ ಮಾಡಿದ್ದು ಅಂತ ನೀವು ಪತ್ತೆ ಹಚ್ಚಿ ಅವನ ವಿರುದ್ಧ ಕ್ರಮ ತಗೊಳ್ಬೇಕು. ನಿಮ್ಗೆ ಮಾನ ಮರ್ಯಾದೆ ಇದ್ರೆ ನಿಮ್ಮ ಪಕ್ಷದವರು ಯಾರು ನಮ್ಗೆ ದಾಖಲೆ ಕೊಟ್ಟರು ಅಂತ ನೀವು ಅದನ್ನು ಬಹಿರಂಗ ಪಡಿಸಬೇಕು. ಇಲ್ಲದ್ರೆ ನೀವು ನಾಯಕರಾಗ್ಲಿಕ್ಕೆ, ನೀವು ಅಧ್ಯಕ್ಷರಾಗ್ಲಿಕ್ಕೆ ನೀವು ಅಸಮರ್ಥರು ಅನ್ನುವಂಥದ್ದನ್ನ ನೀವ್ ಹೇಳ್ತೀರಿ. ಉದಯ್ ಕುಮಾರ್ ಶೆಟ್ಟಿ ಅವರ ಮನೆಗೆ ಹೋಗ್ತೇವೆ, ಬನ್ನಿ ಹೋಗಿ. ಉದಯ್ ಕುಮಾರ್ ಶೆಟ್ಟಿ ಅವರ ಮನೆಗೆ ಹೋಗ್ಲಿಕ್ಕೆ ಇಬ್ಬರಿಗೆ ಮಾತ್ರ ಅವಕಾಶ, ಒಂದು ಅವರ ಮನೆಯವರಿಗೆ ಮತ್ತು ಸಾಕಿದ ನಾಯಿಗೆ. ನೀವು ಏನಾಗಿ ಬರ್ತೀರಿ ಅನ್ನುವಂಥದ್ದು ನೀವು ನಿರ್ಧಾರ ಮಾಡಬೇಕು. ಇಂತಹ ಶಬ್ದಗಳು ನಮ್ಗೆ ಶೋಭೆ ಅಲ್ಲ, ಅದು ಯಾರಿಗೂ ಶೋಭೆ ಅಲ್ಲ. ಆದ್ರೆ ನಿಮ್ಮ ಮಾತಿನ ದಾಟಿಯಲ್ಲಿ ನಾವು ಉತ್ತರ ಕೊಡುವ ಕೆಲವೊಮ್ಮೆ ಅನಿವಾರ್ಯತೆ ಆಗ್ತದೆ. ಉದಯ್ ಕುಮಾರ್ ಶೆಟ್ಟಿ ಅವರ ಮನೆಗೆ ಹೋಗುವ ತಾಕತ್ತು ನಿಮ್ಗಿದೆಯಾ? ಬನ್ನಿ ನೋಡೋಣ. ನಿಮ್ಮ ಬಿಜೆಪಿಯ ಯಾವ ನಾಯಕರುಗಳನ್ನೆಲ್ಲ ಕರ್ಕೊಂಡು ಬನ್ನಿ. ನಮ್ಮ ಕಟ್ಟ ಕಡೆಯ ಕಾರ್ಯಕರ್ತನಿಗೆ ಶಕ್ತಿ ಇದೆ ನಿಮ್ಮನ್ನು ತಡೆಯುವಂತದ್ದು. ಬೇಡದ್ದೆಲ್ಲ ಮಾಡಿದ್ದೀರಿ, ಪರಶುರಾಮನ ಪ್ರತಿಮೆಯನ್ನ ನಕಲಿಯಾಗಿ ನಿರ್ಮಿಸಿದ್ದೀರಿ, 1.5 ವರ್ಷದಿಂದ ಅದನ್ನೇ ಸಮರ್ಥನೆ ಮಾಡ್ತಾ ಇದ್ದೀರಿ. ಊರಿಡೀ ನಿಮ್ಗೆ ಮಂಗಳಾರತಿ ಆಗಿದೆ, ಮತ್ತೆ ಮತ್ತೆ ಸಮರ್ಥನೆ ಮಾಡ್ತೀರಿ. ಉದಯ್ ಶೆಟ್ಟಿ ಅವರ ಮೇಲೆ ಆರೋಪ ಮಾಡ್ತೀರಿ. ನಿಮ್ಗೆ ತಾಕತ್ತಿದ್ರೆ ಬನ್ನಿ. ನಮ್ಮ ಒಬ್ಬ ಕಾರ್ಯಕರ್ತ, ಕೊನೆಯ ಒಬ್ಬ ಕಾರ್ಯಕರ್ತ ಸಾಕು ನಿಮ್ಮನ್ನು ತಡಿಲಿಕ್ಕೆ. ಎಲ್ಲ ಬಿಟ್ಟವರು ಊರಿಗೆ ದೊಡ್ಡವರಂತೆ ನಿಮ್ಮ ಹೇಳಿಕೆಯಿಂದ ಗೊತ್ತಾಗ್ತದೆ. ನವೀನ್ ನಾಯ್ಕ್ನವರು ಬಾಯಿ ಬಂದಾಗ ಬೈತಾರೆ, ಉದಯ್ ಕುಮಾರ್ ಶೆಟ್ಟಿ ಅವರಿಗೆ ಮಾತಾಡ್ತಾರೆ, ನಿಮ್ಗೆ ಬಾಯಿ ಕಟ್ತಾ ಇದೆ, ಇದು ಪರಶುರಾಮನ ಶಾಪದಿಂದ ನಿಮ್ಗೆ ಬಾಯಿ ಕಟ್ತಾ ಇದೆ. ಪೊಲೀಸ್ ಇಲಾಖೆಗೆ ನಾಯಿ ಅಂತ ಹೇಳ್ತೀರಿ ನೀವು. ನೀವೊಬ್ಬ ಪಕ್ಷದ ಅಧ್ಯಕ್ಷನ, ನೀವು ನಿಮ್ಮನ್ನ ಅಧ್ಯಕ್ಷ ಸ್ಥಾನದಿಂದ ಬಿಜೆಪಿಗೆ ಮರ್ಯಾದಿದ್ರೆ ಅವರು ಉಚ್ಚಾಟನೆ ಮಾಡಬೇಕು. ಒಬ್ಬ ಇನ್ಸ್ಪೆಕ್ಟರ್ಗೆ, ಸಂವಿಧಾನದ ಲಾಂಛನವನ್ನು ಹೊತ್ತಿರುವ, ಯೂನಿಫಾರ್ಮ್ ಹೊತ್ತಿರುವ ಒಬ್ಬ ಇನ್ಸ್ಪೆಕ್ಟರ್ಗೆ ನೀವು ನಾಯಿ ಅಂತ ಹೇಳ್ತೀರಾ? ನಿಮ್ಗೆ ಮಾನ ಮರ್ಯಾದೆ ಇದೆಯಾ ಬಿಜೆಪಿ ಅವರಿಗೆ? ಇದ್ರೆ ನೀವು ನವೀನ್ ನಾಯಕ್ನನ್ನ ಆ ಸ್ಥಾನದಿಂದ ಉಚ್ಚಾಟನೆ ಮಾಡಬೇಕು. ನಿಮ್ಮ ಮಾತಿನಲ್ಲಿ ನಿಮ್ಗೆ ಬಾಯಿ ತೊದಲ್ತಾ ಇದೆ, ಇದು ಪರಶುರಾಮನ ಶಾಪದಿಂದ ನಿಮ್ಗೆ ಬಾಯಿ ತೊದಲ್ತಾ ಇದೆ. ನಮ್ಗೆ ದೇವರ ಮೇಲೆ ನಂಬಿಕೆ ಇದೆ, ಅಂದ್ರೆ ನಾವು ಇಂಥ ತಪ್ಪುಗಳನ್ನು ಮಾಡ್ಲಿಕ್ಕೆ ಹೋಗುದಿಲ್ಲ. ಅವ್ರು ಏನ್ ಮಾಡ್ತಾರೆ ಅವ್ರು ಮಾಡಿಸ್ತಾ ಇದ್ದಾರೆ, ಒಂದೊಂದಾಗಿ ನಾವು ಕಾಣ್ತಾ ಇದ್ದೇವೆ. ಇಷ್ಟೇ ನಿಮ್ಗೆ ಹೇಳಿಕ್ಕಿರೋದು. ಉದಯ್ ಕುಮಾರ್ ಶೆಟ್ಟಿ ಅವರ ಮೇಲೆ ಆಗ್ಲಿ, ಕಾಂಗ್ರೆಸ್ ನಾಯಕರ ಮೇಲೆ ಆಗ್ಲಿ, ಅವ್ಯಾಚ ಶಬ್ದದ ಪದ ಬಳಕೆ ಇದೇ ಕೊನೆಯಾಗಬೇಕು. ನಿಮ್ಗೆ ಬಹಿರಂಗ ಸವಾಲು, ಬೈಲೂರಿನ ಮಾರಿಗುಡಿಗೆ ನಿಮ್ಗೆ ತಾಕತ್ತಿದ್ರೆ KARKALA ಶಾಸಕರು ಸುನಿಲ್ ಕುಮಾರ್ ಬರ್ಲಿ, ನೀವು ಮೂರೇ ಉತ್ತರಗಳನ್ನು ಹೇಳಿ. ಅಂದು ಮುಖ್ಯಮಂತ್ರಿ ಬಂದು ಉದ್ಘಾಟಿಸಿರುವುದು ಪ್ರತಿಮೆ ಅದು ಕಂಚಿನದ್ದು ಅಂತ ಹೇಳಿ, ಅರ್ಧ ರಾತ್ರಿ ಕೊಂಡೋದ ಆ ಪ್ರತಿಮೆ ಅದು ಕಂಚಿನದ್ದು ಅಂತ ಹೇಳಿ, ಈಗ ಅಲ್ಲಿ ಇರುವ ಪ್ರತಿಮೆ ಅರ್ಧ ಭಾಗ ಅದು ಕಂಚಿನದ್ದು ಅನ್ನುವಂಥದ್ದು ಮೂರು ಪ್ರಶ್ನೆಗಳನ್ನು ಬೈಲೂರು ಮಾರಿಗುಡಿಗೆ ಬಂದು KARKALA ಶಾಸಕರು ಹೇಳಿದ್ರೆ ನಾವೆಲ್ಲರೂ ಕೂಡ ರಾಜಕೀಯ ನಿವೃತ್ತಿಯನ್ನು ತಗೊಳ್ತೇವೆ. ಇದು ಸವಾಲು KARKALA ಶಾಸಕರಿಗೆ, KARKALA ಬಿಜೆಪಿ ನಾಯಕರಿಗೆ. ಈ ಸವಾಲು ನಿಮ್ಗೆ ತಾಕತ್ತಿದ್ರೆ ಸ್ವೀಕರಿಸಬೇಕು. ನಿಮ್ಮ ಲಾಟ್ಪುಟ್ ಉತ್ತರಗಳಿಗೆ, ಪ್ರಶ್ನೆಗಳಿಗೆ ನಾವಿನ್ನು ಉತ್ತರ ಕೊಡದೇ ಇಲ್ಲ. ಯಾಕಂದ್ರೆ ನಮ್ಗೆ ಏನು ನ್ಯಾಯ ಆ ಪರಶುರಾಮನೇ ಕೊಡ್ತಾನೆ. ಆ ಬಿಡಿ ಭಾಗಗಳು ಏನು ಇವತ್ತು ಮಾಜಾರಲ್ಲಿ ಸಿಕ್ಕಿದೆ, ನಮ್ಗೆ ಹಿಡ್ಕೊಂಡು ಬಂದಿದ್ದಾರೆ, ಅದರಿಂದ ಎಲ್ಲವೂ ಸಾಬೀತಾಗಿದೆ. ಪರಶುರಾಮನ ನಕಲಿ ಪ್ರತಿಮೆಯನ್ನು ನೀವು ಸ್ಥಾಪನೆ ಮಾಡಿ ರಾಜಕೀಯವಾಗಿ ಬಳಸಿ ಈ ಕ್ಷೇತ್ರದಲ್ಲಿ ತಾವು ಗೆದ್ದಿದ್ದೀರಿ. ನಿಮ್ಗೆ ಮಾನ ಮರ್ಯಾದೆ ಇದ್ರೆ ಈ ಕ್ಷೇತ್ರದ ಬಗ್ಗೆ, ಈ ನಾಡಿನ ಈ ನೆಲದ ದೈವ ದೇವರ ಬಗ್ಗೆ ಭಕ್ತಿ ಇದ್ರೆ ನೀವು ರಾಜೀನಾಮೆಯನ್ನ ಕೊಡಬೇಕು ಅನ್ನುವಂತ ಆಗ್ರಹವನ್ನ ಈ ಸಂದರ್ಭದಲ್ಲಿ ಮಾಡಿ ಮುಂದೆ ಉದಯ್ ಕುಮಾರ್ ಶೆಟ್ಟಿ ಅವರು ಮಾತಾಡುವಂತೆ ಅವರನ್ನು ಕೇಳ್ಕೊಳ್ತಾರೆ.